ಕ್ರಾಂತಿ ಜಲ್ಹೆ को आके राग रहे थे, मुझे दिल को राग रहे थे। रक्षा बना जलाला क्रांतिराज कहते हैं। ಹದಿನೆಂಟನೇ ಶತಮಾನದಲ್ಲಿ ಆ ಕೆಂಪು ಪಿರಂಗಿ ಖಡ್ಗ ಹಿಡಿದ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಟ್ ಇಪ್ಪತ್ತೊಂದನೇ ಶತಮಾನದಲ್ಲಿ ಕಲಿಯುಗದ ಕಿರಾತಕರ ಕತ್ತು ಕತ್ತರಿಸಲು ಹೇ ಕ್ರಾಂತಿರಾಜ, ಹೇ ಕ್ರಾಂತಿರಾಜ, ಹೇ ಕತ್ತಿಯನ್ನೇ ಎತ್ತಿ ಹಿಡಿದು ನಿಂತಿದ್ದಾನೆ ಎಂದು. ಹೇ ಅಧಿಪತಿ, ಲೇ ಮಗನ ಅಧಿಪತಿ, ನ್ಯಾಯದ ಅಂಬಾರಿಯ ಮೇಲೇರಿ ನಾನೇ ಅಧಿಪತಿ ಎಂದು ಅನ್ಯಾಯದಿಂದ ಅಳುತ್ತಿರ್ಬೇಡಲೇ ಹರಾಮ್ ಕೋರ್ ನನ್ನ ಮಗನೇ. ಆ ನಿನ್ನ ಅರಮನೆ ಆಕ್ರಮಿಸಿ ಹೇ ಹೇ ನನ್ನ ಅಡಿಯಲ್ಲಿ ಧ್ವಂಸಗೊಳಿಸದಿದ್ದರೆ ನನ್ನ ಹೆಸರು ಕ್ರಾಂತಿರಾಜನೇ ಅಲ್ಲ.
ಬಾಸ್, ನೀವು ಹೇಳಿದಂತೆ ಆಂಟಿನ ಕಡೆಯಿಂದ ಹಣ ತುಂಬಿರೋ ಸೂಟ್ಕೇಸ್ ತೆಗೆದುಕೊಂಡು ಬಂದಿರುವೆ.
ಸಭಾಷ್ ಬೈರ, ಸಭಾಷ್. ಹೇಳಿದ ಕೆಲಸ ಚಾಚು ತಪ್ಪದೆ ಮಾಡಿ ಮುಗಿಸೋ ವ್ಯಕ್ತಿ ಅಂದ್ರೆ ಅದು ನೀನೇ ಬೈರ, ನೀನೇ.
ತೆಗೆದುಕೊಳ್ಳಿ ಬಾಸ್, ಈ ಹಣ ತುಂಬಿರೋ ಸೂಟ್ಕೇಸವನ್ನು
ಕೊಡು ಬೈರ. ಹಾ ಬೈರ, ಈ ನಿನ್ನ ಹರಸಾಸಿಗೆ ನೋಡು ಮೆಚ್ಚಿ ಹತ್ತು ಸಾವಿರ ಟಿಪ್ಸ್ ಕೊಡ್ತಾ ಇದ್ದೇನೆ.
ಏನು ಬಾಸ್, ಹತ್ತು ಸಾವಿರ ರೂಪಾಯಿ ಟಿಪ್ಸ್ ಕೊಡ್ತೀರಾ ನನಗೆ? ಹಾ
ಬೈರ,
ಎಸ್ ಬಾಸ್.
ಏನಾಯಿತು? ಏ ಬೈರ, ಎಲ್ಲಿ ನೋಡು, ಈ ಸೂಟ್ ಕೇಸಲ್ಲಿ ಬರೀ ಬಿಳಿ ಪೇಪರ್ಗಳೇ ಇದ್ದಾವೆ.
ಹೌದು ಬಾಸ್, ಮೋಸ ಮಾಡಿದರು ಬಾಸ್, ಅವರು ನಮಗೆ ಮೋಸ ಮಾಡಿದರು.
ಮೋಸ? ಅದು ಈ ಕ್ರಾಂತಿರಾಜರಿಗೆ ಮೋಸ. ಲೇ ಬೈರ, ಮೋಸ ಅವನು ಮಾಡಿದನು ಅಥವಾ ನೀನು ಮಾಡಿದ್ಯೋ?
ಇಲ್ಲ ಬಾಸ್, ಅಂಡ ಹಾಕಿದ ದನಿಗೆ ಎಂದಾದರೂ ಮೋಸ ಮಾಡೋದು ಉಂಟಾ?
ಏ ಬೈರ,
ಇಲ್ಲ ಬಾಸ್, ನಾನು
ಈ ನನ್ನ ರೌಡಿ ಸಾಮ್ರಾಜ್ಯದ ರೂಲ್ಸ್ ನಿನಗೆ ಗೊತ್ತಿದ್ದರು ಹೇಗೆ ಮಾಡಿದೆ ಅಂದ ಮೇಲೆ ಏ ಭೂಮಿ ಮೇಲೆ ಬದುಕುವಂತೆ ನಿನಗಿಲ್ಲ.
ಇಲ್ಲ ಬಾಸ್, ನಾನೇನು ಮಾಡಬೇಡಿ ಬಾಸ್, ನನ್ನದೇನು ತಪ್ಪಿಲ್ಲ.
ಬಿಟ್ಟು ಬಿಡಿ. ಆ ಏ ಬೈರ,
ಇಲ್ಲ ಬಾಸ್, ನಾನೇನು ಮಾಡಬೇಡಿ.
ಧನೆ ವಾಲ ಕಾ ನಾಮ್ धने धने पर मरने वाले का नाम मेरा हाथी तलवार पर। ए चंदू, नहीं नहीं चलेगा। भैरा हैप्पी टू यमलोಕ। ಬಟ್ ಏ ಬೈರ, ನನಗೆ ತಿಳಿಯದೆ ಏ ರೇಪರು ಸೇರಿಕೊಂಡು ನನ್ನ ಹಣ ಹೊಡಿಬೇಕೆಂದು, ನನಗೆ ಮೋಸ ಮಾಡಬೇಕೆಂದು ಪ್ಲಾನ್ ಹಾಕಿದ್ರು. ನೋ ನೆವರ್. ಹೇ ಏ ಪಾತಕ ಲೋಕಕ್ಕೆ ಪ್ರಳಯಾಂತಿಕರು ಬಿಡಿದು ಬರ್ತಿದ್ದಾರೆ. ಏ ಕ್ರಾಂತಿರಾಜ, ಲೇ ಲೇ ಬೈರ, ನೀ ಆ ಭೂ ಗರ್ಭದಲ್ಲಿ ಅಡಗಿದರು. ಆ ಭೂ ಗರ್ಭವನ್ನು ಹರಿದು ನಿನ್ನನ್ನು ದರ ದರನೆ ಎಳೆದುತ್ತಂದು ಈ ದರಗೆ ನಿನ್ನ ದೇಹದ ಪರದೆ ಹರಿಯದಿದ್ದರೆ ನನ್ನ ಹೆಸರು ಕ್ರಾಂತಿ ರಾಜನಿ ರಾಜ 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 ಕ್ರಾಂತಿ ರಾಜ.
ಹಿಡಿಯಂಗಿಲ್ಲ ರೋಗಿ ಬಂದ ನಿಲ್ಲಂಗಿಲ್ಲ. ಹಾಕೊಂಡು ಹಬ್ಬ ಕುಂತಲ್ಲ ಹತ್ತು ಬೇಡ.